ಚಿತ್ರದುರ್ಗ ಜಿಲ್ಲೆಯ ಬಯಲು ಸೀಮೆ ಪ್ರದೇಶವಾಗಿದ್ದು, ನೀರಾವರಿ ಬಂದರೆ ಮಾತ್ರ ನಮಗೆಲ್ಲ ಅನುಕೂಲವಾಗುತ್ತೆ ಅಂತ ನೀರಾವರಿ ಹೋರಾಟ ಸಮಿತಿ ಅಧ್ಯಕ್ಷರಾದ ಮುದಿಯಪ್ಪ ಅವರು ತಿಳಿಸಿದರು. ಚಿತ್ರದುರ್ಗ ಜಿಲ್ಲಾ ನೀರಾವರಿ ಅನುಷ್ಠಾನ ಹೋರಾಟ ಸಮಿತಿಯ ಸ್ವಯಂ ಪ್ರೇರಿತ ಚಿತ್ರದುರ್ಗ ಬಂದ್ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, 6 ಜನ ಶಾಸಕರು ಮತ್ತು ಒಬ್ಬ ಮಂತ್ರಿಗಳ ವಿಶ್ವಾಸದಿಂದ ನಾವು ಹೋಗಿ ವಿಧಾನಸೌಧದಲ್ಲಿ ಇದ್ದು ಧ್ವನಿಯನ್ನು ಎತ್ತಬೇಕು, ಆವಾಗ ಮಾತ್ರ ನಮ್ಮ ಕೆಲಸವಾಗುತ್ತೆ ಅಂತ ಹೇಳಿದರು. ಆದ ಕಾರಣ ಎಲ್ಲ ಸಂಘ ಸಂಸ್ಥೆಗಳು ಮುಂದಿನ ದಿನಗಳಲ್ಲಿ ಸಭೆಯನ್ನು ಮಾಡಿ ಎಲ್ಲ ಸಂಘಟನೆಗಳು ಒಟ್ಟಾಗಿ ಸೇರಿ ವಿಧಾನಸೌಧದ ಮುಂದೆ ಧರಣಿಯನ್ನು ಮಾಡಿದರೆ ನಮಗೆ ಸಹಕಾರ ಸಿಗುತ್ತೆ ಅಂತ ಹೇಳಿದರು. ನಾಯಕನಹಟ್ಟಿ ನೀರಾವರಿ ಹೋರಾಟ ಸಮಿತಿ ಮಾರ್ಗದರ್ಶನದಿಂದ ಅತಿ ಶೀಘ್ರದಲ್ಲೇ ನಾಯಕನಹಟ್ಟಿ ಕೂಡ ಬಂದ್ ಮಾಡಲಾಗುತ್ತಿದೆ ಅಂತ ಎಚ್ಚರಿಕೆ ನೀಡಿದರು. ನಾವು ರೈತರ ಪರ ಹೋರಾಡಬೇಕು, ಅಲ್ಲಿ ಪಕ್ಷಾತೀತವಾಗಿರಬೇಕು, ಎಲ್ಲ ಶಾಸಕರು ರೈತರಿಗೆ ಬೆಂಬಲವನ್ನು ನೀಡಬೇಕು ಅಂತ ಆಗ್ರಹಿಸಿದರು. ಕರ್ನಾಟಕ ರಾಜ್ಯ ರೈತ ಸಂಘದ ಹಸಿರು ಸೇನೆ, ಸರ್ವೋದಯ ಕರ್ನಾಟಕ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಆಟೋ ಚಾಲಕರ ಸಂಘ, ಎಪಿಎಂಸಿ, ಬೀದಿ ಬದಿ ವ್ಯಾಪಾರಿಗಳು, ಕರ್ನಾಟಕ ರಕ್ಷಣಾ ವೇದಿಕೆ ಟೆಲ್ ಮಾಲೀಕರು, ಖಾಸಗಿ ಬಸ್ ಮಾಲೀಕರ ಸಂಘ ಹಾಗೂ ಇನ್ನು ಹಲವಾರು ಸಂಘಟನೆಗಳು ಬೆಂಬಲವನ್ನು ನೀಡಿದ್ದು. ಸಂದರ್ಭದಲ್ಲಿ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾಧ್ಯಕ್ಷರಾದ ದಿನೇಶ್ ಗೌಡಗೆರೆ, ಮಾಲ್ತೇಶ್ ಅರಸ್, ಬೋರಸ್ವಾಮಿ, ಓಬಳೇಶ್ ಅಶೋಕ್, ಕರ್ನಾಟಕ ರಕ್ಷಣಾ ವೇದಿಕೆ ಹೋಬಳಿಯ ಅಧ್ಯಕ್ಷರಾದ ಮುತ್ತಯ್ಯ, ನಗರ ಘಟಕದ ಅಧ್ಯಕ್ಷರಾದ ತಿಪ್ಪೇಸ್ವಾಮಿ, ದಾಸರ ಮುತ್ತನಹಳ್ಳಿ ಓಬಣ್ಣ, ರೇಖಿಲಗಿರಿ ತಿಪ್ಪೇಸ್ವಾಮಿ ಹಾಗೂ ಇನ್ನಿತರರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ, MAHAYUDHA NEWS, Chitradurga.
SR rate ವರ್ಷಕ್ಕೆ ವರ್ಷ SR rate ಜಾಸ್ತಿ ಆಗ್ತಾ ಇರ್ತದೆ. ಈಗ 500 ಕೋಟಿ ಇದ್ದಿದ್ದು ಮುಂದಿನ ವರ್ಷಕ್ಕೆ 1000 ಕೋಟಿ ಬೇಕಾಗ್ತದೆ ಕಾಮಗಾರಿ ಚಾಲನೆ ಮಾಡೋಕ್ಕೆ. ಅದಕ್ಕಾಗಿ ನಾವೆಲ್ಲ ರೈತ ಮುಖಂಡರು ಒಗ್ಗಟ್ಟಾಗಿ ಈಗ ನಮ್ಮ ಚಿತ್ರದುರ್ಗದಲ್ಲಿ ಜಿಲ್ಲೆಯಲ್ಲಿ ನಾವು ಬಂದ್ ಮಾಡಿದ್ವಿ. ನಾವು ಬಂದ್ ಯಾರು ನೋಡ್ತಿದ್ದಾರೆ ಅಂದ್ರೆ ನಮ್ಮ ಚಿತ್ರದುರ್ಗ ಮಾತ್ರ ರೈತ ಮುಖಂಡರು ನೋಡ್ತಿದ್ವಿ. ನಮ್ಮ ಜಿಲ್ಲಾ ನೀರಾವರಿ ಸಮಿತಿಯ ಕಾರ್ಯಾಧ್ಯಕ್ಷರು ನಿಂಗಾರೆಡ್ಡಿ ಒಂದು ಮನವಿ ಮಾಡೋದು ಏನಂದ್ರೆ, ನಮ್ಮ 6 ಜನ ಶಾಸಕರನ್ನು ಮತ್ತು ಮಂತ್ರಿಯನ್ನು ವಿಶ್ವಾಸ ತೆಗೆದುಕೊಂಡು ಹೋಗಿ ನಾವು ನಮ್ಮ ಕೂಗನ್ನು ಬೆಂಗಳೂರು ವಿಧಾನಸೌಧ ಮುಂದೆ ನಾವು ಧರಣಿ ಮಾಡಬೇಕು. ಆಗ ಮಾತ್ರ ನಮ್ಮ ಮುಖ್ಯಮಂತ್ರಿ ಗಮನಕ್ಕೆ ಹೋಗ್ತತೆ. ಆ ಕಾರಣ ಎಲ್ಲಾ ಸಂಘ ಸಂಸ್ಥೆಗಳು ಇನ್ನೊಂದಿನ ಒಂದು ಸಭೆ ನಡೆಸಿ ನಾವೆಲ್ಲ ಎಲ್ಲಾ ಸಂಘಟನೆಯವರು ಸೇರಿ ನಾವು ಬೆಂಗಳೂರು ಚಾಲ ಅಂದ್ರೆ ಬೆಂಗಳೂರಿಗೆ ಬಸ್ ಮುಖಾಂತರ ಹೋಗಿ ವಿಧಾನಸಭೆ ಮುಂದೆ ಧರಣಿ ಮಾಡಿದ್ರೆ ನಮ್ಗೆ ಅನುಕೂಲ ಹೋಗ್ತದೆ. ನಾವು ಮುಂದಿನ ದಿನಗಳಲ್ಲಿ ನಮ್ಮ ಚಿತ್ರದುರ್ಗ ಜಿಲ್ಲೆ ನೀರಾವರಿ ಹೋರಾಟ ಮಾರ್ಗದರ್ಶನದಿಂದ ಮುಂದಿನ ದಿನಗಳಲ್ಲಿ ನಾಯಕನನ್ನು ಸಹ ಬಂದ್ ಮಾಡ್ತೀವಿ. ನಾವು ಯಾವತ್ತಿಗೂ ರೈತರ ಪರ ಹೋರಾಡಬೇಕು. ಯಾಕಂದ್ರೆ ಮೈಕ್ ಹಿಡ್ಕೊಳ್ಳೋದೇ ಪಾರ್ಟಿ ಪಾರ್ಟಿ ವಿಚಾರ ಯಾರು ಮಾತಾಡಬಾರ್ದು. ನಮ್ಮ ಕೂಗು ನೀರಾವರಿ ಆಗಿರಬೇಕು. ನಮಗೆ ಬಯಲು ಸೀಮೆಗೆ ನೀರಾವರಿ ಬಂದ್ರೆ ಮಾತ್ರ ನಮಗೆ ಅನುಕೂಲವಾಗ್ತದೆ. ಎಲ್ಲ ಶಾಸಕರು ನಮಗೆ ಬೆಂಬಲ ಕೊಡಬೇಕು. ಯಾವೇ ಪಕ್ಷಾತೀತವಾಗಿ ಬೆಂಗಳೂರು ಕರ್ಕೊಂಡು ಹೋಗ್ಬೇಕು. ಅವರೇ ಅವರ ಕ್ಷೇತ್ರ ಶಾಸಕರು ಅವರವರೇ ಬಸ್ಸುಗಳು ಮಾಡಿ ನಮ್ಮ ರೈತರ ಮುಖಂಡರು ಕರ್ಕೊಂಡು ಹೋಗಿ ವಿಧಾನಸೌಧದ ಮುಂದೆ ನಾವು ಧರಣಿ ಮಾಡಿ ಅವ್ರಿಗೆ ಮನವಿ ಮಾಡಿ ಕೊಟ್ಟು ಹೋದ್ರೆ ಮಾತ್ರ ನಮಗೆ ಮುಖ್ಯಮಂತ್ರಿ ಗಮನ ತಿಳಿಸುತ್ತೆ. ಆಮೇಲೆ ಮುಂದೆ 28ನೇ ತಾರೀಕಿಗೆ ಇಲ್ಲಿ ಸಿಎಂ ಅವರು ಬಂದಂತ ಕಾರ್ಯಕ್ರಮ ಇದೆ. ಎಲ್ಲ ಮುಖಂಡರು ಹೋಗಿ ಎಲ್ಲರೂ ಸೇರಿ ಹೋಗಿ ಅವ್ರಿಗೆ ಮನವಿ ಮಾಡೋಣ, ನಮಗೆ ಬೇಕೇ ಬೇಕಂತ. ಅವರು ಮನವಿ ಸ್ಪಂದಿಸುತ್ತಿದ್ರೆ ಎಲ್ಲರೂ ವಿಧಾನಸೌಧದ ಮುಂದೆ ಹೋಗಿ ಧರಣಿ ಮಾಡ್ಬೇಕಂತ ಹೇಳ್ತಾ ನನಗೆ ಮಾತನಾಡಲು ಅವಕಾಶ ಕೊಟ್ಟಂತ ಎಲ್ಲ ನಮ್ಮ ಚಿತ್ರದುರ್ಗದ ರೈತ ಮುಖಂಡರಿಗೂ ಆಗ ಎಲ್ಲಾ ಸಂಘ ಸಂಸ್ಥೆರು ವಂದಿಸುತ್ತಾ ಎರಡು ಮಾತನ್ನು ಮುಗಿಸುತ್ತೇನೆ. ಜೈ.
ಎಲ್ಲರಿಗೂ ಆಗಿರ್ತಕ್ಕಂಥ ಒಂದು ದೊಡ್ಡ ಅಡಚಣೆ ಅಂತ ಹೇಳಿದ್ರೆ, ಒಬ್ಬ ಶಾಸಕ, ಅಲ್ಲಿರ್ತಕ್ಕಂಥ ಒಬ್ಬ ಶಾಸಕ ಉದ್ದೇಶಪೂರ್ವಕವಾಗಿ ಒಂದು ಕಾಮಗಾರಿಯನ್ನು ಅಡ್ಡಾಕುವಂತ ಒಂದು ನೀಚ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ನೆಲದ ಕಾನೂನು ಏನ್ ಹೇಳ್ತಂದ್ರೆ, ಅವನು ಶಾಸಕನಾಗಿರ್ಲಿ, ಮಿನಿಸ್ಟರ್ ಆಗಿರ್ಲಿ ಅಥವಾ ಚೀಫ್ ಮಿನಿಸ್ಟರ್ ಆಗಿರ್ಲಿ, ಯಾರನ್ನಾಗ್ಲಿ, ಕಾನೂನಿಗಿಂತ ದೊಡ್ಡವರು ಯಾರೇ ಇಲ್ಲ, ಸಂವಿಧಾನಕ್ಕಿಂತ ದೊಡ್ಡವರು ಯಾರೇ ಇಲ್ಲ, ನ್ಯಾಯಾಲಯಕ್ಕಿಂತ ದೊಡ್ಡವರು ಯಾರೇ ಇಲ್ಲ. ಎಲ್ಲ ಬಿಟ್ಟು ಅಲ್ಲಿ ಒಬ್ಬ ಶಾಸಕ 7 ವರ್ಷಗಳಿಂದ ಆಗಂತ ಕಾಲುವೆನ ಕಾಮಗಾರಿ ಆಗದಕ್ಕೆ ತಡೆಗಟ್ಟಿ ಇವತ್ತು ನಮ್ಮ ದುರ್ಗದ ಜನರನ್ನ ಈ ಸ್ಥಿತಿ ತಳ್ಳಿದ್ದಾರೆ. ನಾನು ಕೇಳ್ತಾ ಇದ್ದೀನಿ ಸರ್ಕಾರಕ್ಕೆ, ಈ ರಾಜ್ಯದಲ್ಲಿ ಒಂದು ಕಾನೂನು ಅಂತ ಇದೆಯಾ? ಈ ರಾಜ್ಯದಲ್ಲಿ ಒಂದು ವ್ಯವಸ್ಥೆ ಇದೆಯಾ? ನಿಮ್ಗೆ ನಾಚಿಕೆ ಆಗಲ್ವಾ? ಯಾವನೋ ಒಬ್ಬ ಗುಂಡಾ ಶಾಸಕ ಅಡ್ಡ ಆಗ್ತಾನೆ ಕಾಮಗಾರಿ ಅನ್ನೋದಾರೆ, ನೀವು ಏನಕ್ಕಿದ್ದೀರಿ ಮತ್ತೆ? ಏನಕ್ಕಿದ್ದೀರಿ ಹೇಳಿ ನೀವು? ಸರ್ಕಾರ ಹೇಗೆ ನಡೆಸ್ತೀರಿ ನೀವು? ಇನ್ನು ಯಾರಾದ್ರೂ ಬೇರೆ ರೈತರು ಜಮೀನು ಅಡ್ಡ ಹಾಕಿದ್ರೆ ಹಿಂಗೆ ಬಿಡ್ತೀರಾ ನೀವು? ಹೌದು, ಬಹಳ ಮುಖ್ಯವಾದ ಕೆಲಸ ಕೇಳ್ಬೇಕು.